Hello hi, welcome back to our channel. ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಒಂದು ಚಿಕ್ಕ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಮನೆ ಅನ್ನೋದು ಒಂದು ದೊಡ್ಡ ಕನಸಾಗಿರತ್ತೆ. ಅದೇ ರೀತಿಯಾಗಿ ನಮಗೂ ಕೂಡ ಈ ಮನೆ ಅನ್ನೋದು ಒಂದು ದೊಡ್ಡ ಕನಸಾಗಿತ್ತು. ಸೊ ಆ ಕನಸು ಈಗ ನನಸಾಗಿದೆ ಅಂತ ಹೇಳ್ಬೋದು. ಸೊ ಇದು ಒಂದು ನಮಗೆ ತುಂಬಾ ಖುಷಿ ಕೊಡುವಂಥ ವಿಷಯ. ಈ ಖುಷಿ ಕೊಡುವಂಥ ವಿಷಯನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡಿದ್ರೆ ನಮ್ಮ ಖುಷಿ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾವು construction ಮಾಡಿಸಿರುವಂಥ ವೀಡಿಯೋಸು ಏನೇನಿದೆ, ಸೊ ಅದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈಗ ರೀಸೆಂಟಾಗಿ ಯಾರೆಲ್ಲ construction ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಮನೆ construction, ಸೊ ಅವ್ರಿಗೆ ಸ್ವಲ್ಪನಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶ ಅಷ್ಟೇ. construction ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬೇಸಿಕ್ ಪ್ಲ್ಯಾನ್ ಅಂತ ಆಗುತ್ತೆ. ಸೊ ಬೇಸಿಕ್ ಪ್ಲ್ಯಾನ್ ಆಗಬೇಕಾದ್ರೆ ಅದು ಪರ್ಫೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದು ಫಸ್ಟು ನಾವು ಕ್ರಾಸ್ ಚೆಕ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಆ್ಯಕ್ಚುಲಾಗಿ ನಾವು ಕೂಡ ಒಂದು ಮಿಸ್ಟೇಕ್ ಮಾಡಿದ್ವಿ. ಸೊ ಫಸ್ಟಾಗಿ ನಾವು ಪ್ಲ್ಯಾನ್ ಮಾಡಿಸಿದಾಗ ಎಲ್ಲ ಕರೆಕ್ಟಾಗಿತ್ತು. ಬಟ್ ಅದಾದಮೇಲೆ ಫೌಂಡೇಶನ್ ಎಲ್ಲ ಆಯಿತು. ಸೊ ಆ ಟೈಮಲ್ಲಿ ನಮಗೆ ಗೊತ್ತಾಗಿದ್ದೇನು ಅಂದರೆ ಪಾರ್ಕಿಂಗ್ಗೆ ಸ್ಪೇಸ್ ಸಾಕಾಗ್ತಿಲ್ಲ ಅಂತ ಹೇಳಿ. ಸೊ ಆ ಟೈಮಲ್ಲಿ ಬೇರೆ ಆಪ್ಷನ್ ಇಲ್ಲದೆ ನಾವು ಸ್ಟೇರ್ ಕೇಸ್ನ ಒಳಗಡೆ ತೊಗೋಬೇಕಾಯಿತು. ಸೊ ಸ್ಟೇರ್ ಕೇಸ್ ಒಳಗಡೆ ಹಾಕಿದ್ರೆ ವಿನಃ ನಮಗೆ ಪಾರ್ಕಿಂಗ್ ಸ್ಪೇಸ್ ಸಿಗ್ತಾ ಇರಲಿಲ್ಲ. ಸೊ ಸೈಟ್ ಮಾತ್ರ ದೊಡ್ಡದಾಗೇ ಇದೆ, ಬಟ್ ನಾವು ನಾಲ್ಕು ಕಡೆ ಫೋರ್ ಫೀಟ್ ಗ್ಯಾಪ್ ಕೊಟ್ಟಿದ್ದೀವಿ. ಹಾಗಾಗಿ ಸೆಂಟ್ರಲ್ ಮನೆ ಇರೋ ಥರ ನಾಲ್ಕು ಕಡೆ ಫೋರ್ ಫೀಟ್ ಗ್ಯಾಪ್ ಇರೋದ್ರಿಂದ ನಮಗೆ ಸ್ವಲ್ಪ ಗಾರ್ಡನ್ಗೂ ಸ್ಪೇಸ್ ಇರಲಿ ಇರಲಿಲ್ಲ. ಸೊ ಪಾರ್ಕಿಂಗು ಸ್ಪೇಸ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಸೊ ಫೈನಲ್ ಇದು ಸೊಲ್ಯೂಷನ್ ಏನು ಅಂತಂದರೆ ಸ್ಟೇರ್ ಕೇಸ್ನ ತೆಗೆದು ಒಳಗಡೆ ಹಾಕೊಳ್ಳೋ ಥರ. ಸೊ ಅದನ್ನೇ ನಾವಿಲ್ಲಿ ಮಾಡ್ಕೊಂಡ್ವಿ. ಸೊ ಈ ಮನೆಗೆ ಯಾವುದೇ ಥರ ಆರ್ಕಿಟೆಕ್ಚರ್ ಪ್ಲ್ಯಾನ್ ಇಲ್ಲ, ಏನೂ ಇಲ್ಲ. ಸೊ ಬೇಸಿಕ್ ಪ್ಲ್ಯಾನ್ ಕೂಡ ಅದು ಕೂಡ ರಾಂಗ್ ಆಯಿತು. ಸೊ ಫೈನಲಾಗಿ ಪ್ಲಿಂತ್ ಬೀಮ್ ಆದಮೇಲೆ, ಫೌಂಡೇಶನ್ ಆದಮೇಲೆ ಏನು ಚೇಂಜ್ ಆಯಿತು ಮನೆದು, ಸೊ ಅದೆಲ್ಲ ಕಂಪ್ಲೀಟಾಗಿ ನಾವೇ ಪ್ರತಿಯೊಂದು ಥಿಂಕ್ ಮಾಡಿ ಮಾಡಿಸ್ಕೊಂಡಿರೋವಂಥದ್ದು. ಇನ್ನು ಸ್ಟೇರ್ ಕೇಸ್ ಒಳಗಡೆ ಬಂದಮೇಲಂತೂ ನಮಗೆ ಕನ್ಫ್ಯೂಷನ್ ಮೇಲೆ ಕನ್ಫ್ಯೂಷನ್ ಆಯಿತು. ಏಕೆ ಅಂತಂದರೆ ಸ್ಟೇರ್ ಕೇಸ್ ಒಳಗಡೆ ಬಂದಿದ್ದರಿಂದ ಕಿಚನ್ ತುಂಬಾ ಚಿಕ್ಕದಾಯಿತು, ಹಾಗೆಯೇ ವಾಶ್ರೂಮು ಕೂಡ ತುಂಬಾ ಚಿಕ್ಕದಾಯಿತು. ಬಟ್ ಆ್ಯಕ್ಚುಲಾಗಿ ನಾವು ಪ್ಲ್ಯಾನ್ ಮಾಡಿದ್ದು, ಬಟ್ ಬೇಸಿಕ್ ಪ್ಲ್ಯಾನ್ ಹಾಕ್ಸಿದ್ದು ಎಲ್ಲ ಸಿಂಪ್ಲೆಕ್ಸ್ಗೆ, ಅಂದರೆ ಕೆಳಗಡೆ ಡಬಲ್ ಬೆಡ್ರೂಮು, ಮೇಲೆ ಸಿಂಗಲ್ ರೂಮ್ ಅಂತ ಪ್ಲ್ಯಾನ್ ಮಾಡಿಸಿದ್ದು. ಬಟ್ ಆ ಸ್ಟೇರ್ ಕೇಸ್ ಒಳಗಡೆ ಬಂದಾದಮೇಲೆ ಕಿಚನ್ ತುಂಬಾ ಚಿಕ್ಕದು ಅನ್ಸೋಕ್ಕೆ ಶುರು ಆಯಿತು. ಬಟ್ ಬೇರೆ ಆಪ್ಷನ್ ಇರಲೇ ಇಲ್ಲ ನಮಗೆ. ಸೊ ಒಂದು ನೆಗೆಟಿವ್ ಪಾಯಿಂಟ್ ಏನು ಅಂತಂದರೆ ಸ್ಟೇರ್ ಕೇಸ್ ಒಳಗಡೆ ಹಾಕ್ಕೊಂಡ್ರೆ ಜಾಗನ ತಿನ್ನುತ್ತೆ ಅಂತ ಹೇಳ್ತಾರೆ. ಬಟ್ ಅದೇನೇ ನಿಜ ಆಯಿತು ಇಲ್ಲೂ ಕೂಡ. ಸೊ ನಮಗೆ ಕಿಚನ್ ತುಂಬಾ ಚಿಕ್ಕದಾಗ್ಬಿಡ್ತು. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ಕಿಚನ್ ಬರಲೇ ಇಲ್ಲ. ಸೊ ಅದಾದಮೇಲೆ ಇನ್ನು ದೇವ್ರ ಮನೆ, ದೇವ್ರ ಮನೆ ಅಂತೂ ಸಖತ್ ಕನ್ಫ್ಯೂಷನ್ ಆಯಿತು ಅಂತಲೇ ಹೇಳ್ಬೋದು. ಸೊ ಒಬ್ಬರು ಬರ್ತಾರೆ ಒಂದು ಕಡೆ ಹೇಳ್ತಾರೆ, ಇನ್ನೊಬ್ಬರು ಬರ್ತಾರೆ ಇನ್ನೊಂದು ಕಡೆ ಹೇಳ್ತಾರೆ. ಬಟ್ ಈ ಕನ್ಫ್ಯೂಷನ್ಸಲ್ಲಿ ಅಂತೂ ನಾವಂತೂ ತುಂಬಾ ಕನ್ಫ್ಯೂಸ್ ಆಗ್ತಿದ್ವಿ. ಬಟ್ ಆ್ಯಕ್ಚುಲಾಗಿ ಫೈನಲಾಗಿ ನಾವು ನಮಗೇನು ಗೊತ್ತಿರತ್ತೆ, ಸೊ ಅದ್ರ ಮೇಲೆ ನಾವು ಹೋಗೋದು ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಎಲ್ಲ ಡಿಸಿಷನ್ಸು ಪಕ್ಕಕ್ಕಿಟ್ಟು ನಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನು ನಾವು ಮಾಡಿದ್ವಿ ಅಂತಲೇ ಹೇಳ್ಬೋದು.
ಫೈನಲಾಗಿ ನಮ್ಮ ಮನೆ ಅಂತೂ ರೆಡಿಯಾಗಿದೆ. ಸೊ ಈಗ ಗೃಹ ಪ್ರವೇಶ ಕೂಡ ಮುಗ್ದಿದೆ. ಸೊ ಈಗ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಮ್ಮ ಗೃಹ ಪ್ರವೇಶ ಹೇಗಿತ್ತು ಅಂತ ಹೇಳ್ಬಿಟ್ಟು ನಾನು ವೀಡಿಯೋಸು ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಮನೆ ಲುಕ್ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.